ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಕರ್ಣ ಇಬ್ರಿಗೂ ಕೂಡ ಅಗಸ್ತ್ಯ ಸಾಥ್ ಕೊಡ್ತಿದಾರ. ಹಾಗಿದ್ರೆ ಇಲ್ಲಿ ಅರುಂಧತಿ ಪ್ರಸನ್ನ ಮನೆಯವ್ರ ಮುಂದೆ ಸಿಕ್ಕಿಬಿದ್ರ ಏನಾಯ್ತು, ಏನ್ ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರಸನ್ನ ಬ್ಲ್ಯಾಕ್ ರೋಸ್ ಕಾಟನ ಸಹಿಸ್ಕೊಳ್ಳೋಕ್ಕಾಗದೆ ಹುಚ್ಚುನಂತಾಗಿದ್ದಾರೆ. ಬೀದಿಗೆ ಬಂದು ಮಲಗಿದ್ದಾಯ್ತು, ಬಟ್ಟೆ ಬಿಚ್ಕೊಂಡು ಹೋಗಿದ್ದಾಯ್ತು, ಇತ್ತ ಕಡೆ ಹುಚ್ಚಿನ ಥರ ಎಲ್ಲೆಲ್ಲರ ಹತ್ರ ಕೂಡ ಭಿಕ್ಷೆ ಬೇಡಿದ್ದು ಕೂಡ ಆಯಿತು. ಇದೆಲ್ಲದರ ಜೊತೆಗೆ ಜೀವಂತ ಸಮಾಧಿ ಕೂಡ ಆಯಿತು. ಜೀವಂತ ಸಮಾಧಿಯಲ್ಲಿ ಇಲ್ಲಿ ಕರ್ಣ ಎಂಟ್ರಿ ಕೊಟ್ಟಿದ್ದ, ತಾನೇ ದೇವ್ರ ಥರ ನಿಮ್ಮನ್ನು ಕಾಪಾಡ್ಬಿಟ್ಟಿದ್ದೀನಿ ಬ್ಲ್ಯಾಕ್ ರೋಸಿಂದ. ಆದರೆ ಬ್ಲ್ಯಾಕ್ ರೋಸ್ ನನಗೆ ಕಾಟ ಕೊಡ್ತಿದ್ದವನು ನಿಮಗೆ ಯಾಕೆ ಕಾಟ ಕೊಡ್ತಿದ್ದಾನೆ ಅಂದಮೇಲೆ ಖಂಡಿತ ಅವನಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳ್ತಾರೆ. ಜೊತೆಗೆ ಮಾವ, ನೀವು ಇವಾಗ ಮನೆಗೆ ಹೋಗಬೇಡಿ, ಯಾಕಂದರೆ ಅವ್ನು ನಿಮ್ಮನ್ನು ಮನೆಯಲ್ಲೇ ಟಾರ್ಗೆಟ್ ಮಾಡ್ತಿದ್ದಾನೆ. ಅದೇ ಕಾರಣಕ್ಕೆ ನಾನು ನಿಮ್ಮನ್ನು ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಯಾವ ಬ್ಲ್ಯಾಕ್ ರೋಸು ಬರಲ್ಲ, ಯಾರಿಗೂ ನಾವಲ್ಲಿದ್ದೀವಿ ಅಂತಾನೆ ಗೊತ್ತಾಗೋದಿಲ್ಲ ಅಂತ ಹೇಳಿದಾಗ ಇಲ್ಲಿ ಪ್ರಸನ್ನ ಕೂಡ ಕರ್ಣನ ನಂಬ್ಕೊಂಡೆ ಕರ್ಣ ಕರ್ಕೊಂಡು ಹೋದ ಜಾಗಕ್ಕೆ ಹೋಗ್ತಾರೆ. ಆದರೂ ಕೂಡ ಅಲ್ಲಿ ಹೋದ್ಮೇಲೆ ಮನೆಗೆ ಹೋಗ್ಬಿಡೋಣ ಕರ್ಣ, ಹೋಗ್ಬಿಡೋಣ ಕರ್ಣ ಅಂತಾನೆ ಅಂತಿರ್ತಾರೆ. ಅಯ್ಯೋ ಮಾವ, ಇಷ್ಟು ದೂರ ಬಂದಿದ್ದಾಯಿತು, ಇನ್ನೇನು ಅಲ್ಲಿ ಹೋಗೋದು, ನೀವೇನು ಹೆದ್ರುಕೋಬೇಡಿ, ನಾನಿದ್ದೀನಿ, ನೀವು ಯಾವಾಗಲೂ ಹುಲಿ ಹುಲಿ ಥರ ಇರಬೇಕು, ಅದನ್ನು ಬಿಟ್ಟು ಈ ರೀತಿ ಇಲಿ ಥರ ಎಲ್ಲ ಬ್ಲ್ಯಾಕ್ ರೋಸ್ ಬ್ಲ್ಯಾಕ್ ರೋಸ್ ಅಂದ್ಕೊಂಡು ಹೆದರ್ಕೊಂಡ್ರೆ ಹೇಗೆ? ಸರಿ, ನಿಮಗೆ ತುಂಬ ಹೊಟ್ಟೆ ಹಸಿವಾಗ್ತದೆ ಅನಿಸುತ್ತೆ, ನಾನು ಹೋಗಿ ತಿಂಡಿ ತೊಗೊಂಡು ಬರ್ತೀನಿ ಅಂತ ಹೇಳಿ ಕರ್ಣ ಅಲ್ಲಿಂದ ಹೊರಡ್ತಾರೆ. ಕರ್ಣ ಆ ಕಡೆ ಹೋಗ್ತಾನೆ, ಈ ಕಡೆ ಬ್ಲ್ಯಾಕ್ ರೋಸ್ ಎಂಟ್ರಿ ಆಗ್ತದೆ. ಬ್ಲ್ಯಾಕ್ ರೋಸನ್ನು ಒಂದು ನಾನು ನೋಡಿ ಇಲ್ಲಿ ನಿಜವಾಗ್ಲೂ ಭಯಭೀತರಾಗ್ತಿದ್ದಾರೆ ಪ್ರಸನ್ನ. ಯಾರು ನೀನು, ಯಾರು ನೀನು ಅಂತ ಕೇಳ್ತಿದ್ರೆ ನಾನು ಬ್ಲ್ಯಾಕ್ ರೋಸ್ ಅಂತ ಹೇಳ್ತಾರೆ. ಇನ್ನು ನಿಜವಾಗ್ಲೂ ಬ್ಲ್ಯಾಕ್ ರೋಸ್ ಇದ್ದಾರಾ? ಇಲ್ಲ, ಸುಳ್ಳು, ನೀನು ಬ್ಲ್ಯಾಕ್ ರೋಸ್ ಅಲ್ಲ ಅಂತ ಹೇಳಿ ಪ್ರಸನ್ನ ಹೇಳ್ತಿದ್ರೆ ನಾನೇ ರಿಯಲ್ ಬ್ಲ್ಯಾಕ್ ರೋಸ್, ಅಸಲಿ ಬ್ಲ್ಯಾಕ್ ರೋಸ್, ನನ್ನ ಹೆಸರಿಟ್ಕೊಂಡು ನೀವು ಎಷ್ಟೆಲ್ಲ ಆಟ ಆಡಿದ್ದೀರ ಅದಕ್ಕೆಲ್ಲ ಲೆಕ್ಕ ಚುಕ್ತ ಮಾಡಲೇಬೇಕಲ್ವ, ಅದಕ್ಕೆ ಸರಿಯಾಗಿ ವಾಪಸ್ ಕೊಡಲೇಬೇಕಲ್ವ ಅಂತ ಹೇಳ್ತಿದ್ದಾರೆ. ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ, ನಂಗೆ ಏನೂ ಮಾಡಬೇಡ ಅಂತ ಹೇಳಿ ಅವಸ್ಕೊಂಡ್ಬಿಡ್ತಾರೆ ಪ್ರಸನ್ನ. ಅಷ್ಟರಲ್ಲಿ ಕರೆಂಟ್ ಕೂಡ ಹೋಗುತ್ತೆ. ತದನಂತರ ಮುಖ ಓಪನ್ ಆಗಿದೆ, ಅಗಸ್ತ್ಯ ಬ್ಲ್ಯಾಕ್ ರೋಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ಅಗಸ್ತ್ಯನನ್ನು ನೋಡಿ ಬೆಚ್ಚು ಬೀಳ್ತಿದ್ದಾರೆ ಪ್ರಸನ್ನ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆತ ಕಡೆ ಅರುಂಧತಿ ಇನ್ನೂ ಕೂಡ ಪ್ರಸನ್ನ ಬರ್ಲಿಲ್ವಲ್ಲ ಅಂತ ಅನ್ಕೊಂಡೆ ಪ್ರಸನ್ನಗೋಸ್ಕರ ವೇಟ್ ಮಾಡ್ತಿದ್ದಾರೆ, ಕಾಲ್ ಮಾಡ್ತಿದ್ದಾರೆ, ಪಿಕ್ ಮಾಡ್ತಿಲ್ಲ. ಈ ಕಡೆ ಫೋನ್ ಏನಾದರೂ ಸ್ವಿಚ್ ಆಫ್ ಆಗಿದ್ರೆ ಬೇರೆಯವ್ರ ನಂಬರಲ್ಲಿ, ನೆಟ್ವರ್ಕ್ ಸಿಗಲಿಲ್ಲ ಅಂದರೆ ಬೇರೆಯವ್ರ ನಂಬರಲ್ಲಿ ಕಾಲ್ ಮಾಡಬೇಕು ಅಂತ ಒಂದು ಕಾಮನ್ ಸೆನ್ಸ್ ಇಲ್ವಾ ಇವನಿಗೆ ಅಂತ ಹೇಳಿ ಅರುಂಧತಿ ಮನಸ್ಸಲ್ಲೇ ಬೈಕೋತಾ ಇದ್ರೆ ಅತ್ತ ಕಡೆ ವನಜ ತನ್ನ ಅತ್ತೆ ಮಾವನನ್ನು ಮನೆಯಿಂದ ಕಳ್ಸೋಕೆ ರೆಡಿಯಾಗಿದ್ದಾರೆ. ಆದರೆ ಪಾಪ ಏನು ಮಾಡೋದು, ಅವ್ರ ಸ್ವಂತ ಅಪ್ಪ ಅಮ್ಮನೇ ಅಲ್ಲ, ಆದರೆ ಸ್ವಂತ ಅಪ್ಪ ಅಮ್ಮನಿಗಿಂತ ಹೆಚ್ಚಾಗಿ ವನಜ ಮೇಲೆ ಅಧಿಕಾರ ಚಲಾಯಿಸೋಕ್ಕೆ ಮುಂದಾಗ್ತಾರೆ. ತದನಂತರ ಇತ್ತ ಕಡೆ ಮತ್ತೆ ಆ ಕರ್ಣನ ಕಾಣ್ ಸಿಗ್ತಿಲ್ಲ, ಕರ್ಣ ಎಲ್ಲೂ ಇಲ್ಲ, ಕರೆಂಟ್ ಹೋಗಿದೆ, ಕರೆಂಟ್ ಬರುತ್ತೆ, ಕರೆಂಟ್ ಹೋಗುತ್ತೆ, ಅಗಸ್ತ್ಯ ಬರ್ತಾರೆ, ಅಗಸ್ತ್ಯ ಹೋಗ್ತಾರೆ. ಇದ್ರ ನಡುವೆ ತನ್ನ ಹತ್ರ ಇರೋ ಗನ್ನನ್ನು ಯೂಸ್ ಮಾಡಿಕೊಂಡಿದ್ದೆ ಅಗಸ್ತ್ಯ ಅನ್ನೋ ಬ್ಲ್ಯಾಕ್ ರೋಸನ್ನ ಕಥೆಯನ್ನು ಮುಗಿಸ್ಬೇಕು ಅಂತ ಪ್ರಸನ್ನ ಡಿಸೈಡ್ ಮಾಡ್ಕೋತಾರೆ. ಹಾಗಾಗಿ ಕರೆಂಟ್ ಬರ್ತಿದ್ದಾಗೆ ಅಗಸ್ತ್ಯ ಕಾಣ್ ಸಿಗ್ತಾರೆ. ಇನ್ನೇನು ಶೂಟ್ ಮಾಡುವಷ್ಟರಲ್ಲಿ ಕರೆಂಟ್ ಹೋಗುತ್ತೆ. ಕರೆಂಟ್ ಬರ್ತಿದ್ದಾಗೆ ಕೆಳಗಡೆ ಬಿದ್ದಿರುವುದು ಅಗಸ್ತ್ಯ ಅಲ್ಲ, ಕರ್ಣ. ನಾನು ಕರ್ಣನ ಕತೆನ ಮುಗಿಸ್ಬಿಟ್ಟೆ, ಎಂತ ತಪ್ಪು ಮಾಡಿಬಿಟ್ಟೆ ನಾನು, ಕರ್ಣ ನೀನಾ ಅಂತ ಅನ್ಕೊಂಡಿದ್ದೆ. ಪ್ರಸನ್ನ ಭಯಭೀತರಾಗ್ತಿದ್ದಾರೆ. ಕರ್ಣಂಗೆ ಪ್ರಜ್ಞೆ ಇಲ್ಲ, ಎಚ್ಚರ ಇಲ್ಲ. ಈ ಕಡೆ ಬ್ಲ್ಯಾಕ್ ರೋಸ್ ಅಗಸ್ತ್ಯ ಎಂಟ್ರಿ ಕೊಡ್ತಾರೆ. ಏನ್ ಪ್ರಸನ್ನ, ಕರ್ಣನ ಕಥೆಯನ್ನೇ ಮುಗಿಸ್ಬಿಟ್ಟು, ಅಯ್ಯೋ ಎಂತ ಕೆಲಸ ಮಾಡಿಬಿಟ್ಟೆ, ಖಂಡಿತನೇ ನನ್ನ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ, ಪೊಲೀಸ್ ಅವ್ರನ್ನ ಕರೆಸ್ತೀನಿ, ನಿನ್ನ ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ತದನಂತರ ಕತ್ತಲಾಗುತ್ತೆ. ತಕ್ಷಣ ಈ ಕಡೆ ಕತ್ತಲಾಗ್ತಿದ್ದಾಗೆ ಪ್ರಸನ್ನ ಕರ್ಣನ ಒಂದು ಮೂಟೆಗೆ ಗಂಟು ಹಾಕೊಂಡಿದ್ದೆ, ಕಾರ್ಗೆ ಹೋಗಿದ್ದೆ, ಡಿಕ್ಕಿಗೆ ಹಾಕೊಂಡಿದ್ದೆ ಅಗಸ್ತ್ಯಾಗೆ ಗೊತ್ತಿಲ್ಲದೆ ಅಲ್ಲಿಂದ ಹೊಟ್ಟೆ ಬಿಡ್ತಾರೆ. ಎಲ್ಲಾದರೂ ಕೂಡ ದಫನ್ ಮಾಡಿಬಿಡೋಣ, ಊತಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದ. ನಂತರ ಈ ಕಡೆ ದಾರಿ ಮಧ್ಯದಲ್ಲಿ ಸಾಕಷ್ಟು ಪೊಲೀಸವರು ಕೂಡ ಇದ್ದಾರೆ. ಪೊಲೀಸವ್ರನ್ನ ಕಣ್ತಪ್ಪಿಸಿ ಬೇರೆ ದಾರಿಯಿಂದ ಅಗಸ್ತ್ಯ ಹೊರಟಿದ್ದೆ. ಅಲ್ಲಿ ಒಂದು ಪಾಳು ಜಾಗದಲ್ಲಿ ಅಗಸ್ತ್ಯನನ್ನ ಹೂತಾಕ್ಲಿಕ್ಕೆ ಪ್ರಸನ್ನ ಮುಂದಾಗ್ತಾರೆ. ಅದೇ ಕಾರಣಕ್ಕೆ ಹೋಗಿದ್ದಾನೆ. ಹಳ್ಳವೆಲ್ಲವನ್ನ ಕೂಡ ತೋಡಿ ಇಲ್ಲಿ ಕರ್ಣನನ್ನ ಎತ್ಕೊಂಡು ಹೋಗೋಣ ಅಂತ ಬಂದರೆ ಅಲ್ಲಿ ಕರ್ಣ ಕಾಣಿಸ್ತಿಲ್ಲ. ಕಾಣಿಸ್ತಿಲ್ದಾಗಲೇ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಾರೆ. ಏನಾದ ಕರ್ಣ ಏನು ಅಂತ ಹೇಳಿ ಒಂದು ಚೂರು ಕೂಡ ಇಲ್ಲಿ ಮಾವಂಗೆ ಅರ್ಥ ಆಗ್ತಿಲ್ಲ ಏನಾಗ್ತದೆ ತನ್ನ ಸುತ್ತಮುತ್ತ ಅಂತ. ಅಯ್ಯೋ ಇನ್ನೇನು ಮಾಡೋದು, ಏನೋ ಆಗಿದೆ ಬಿಡ, ಅತ್ಲಾಗೆ ಹೋಯ್ತಲ್ಲ ಅನ್ಕೊಂಡಿದ್ದೆ. ಮತ್ತೆ ಕಾರನ್ನ ವಾಪಸ್ ತಗೊಂಡು ಮನೆ ಕಡೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸ್ ಅವರು ಎಂಟ್ರಿ ಕೊಡ್ತಾರೆ. ಪೊಲೀಸ್ ಅವರು ಎಂಟ್ರಿ ಕೊಟ್ಟರು ಪ್ರಸನ್ನಗೆ ಯಾವುದೇ ಭಯ ಇಲ್ಲ, ಯಾಕಂದರೆ ಡಿಕ್ಕಿಲಿ ಕರ್ಣ ಇಲ್ಲ, ಹಾಗಾಗಿ ಭಯ ಪಟ್ಕೊಳ್ದೆ ಸರಿ ಆಯಿತು ನೋಡಿ ಅಂತಾರೆ. ಅಷ್ಟರಲ್ಲಿ ಕಾನ್ಸ್ಟೇಬಲ್ ಹೋಗಿ ನೋಡಿದ್ದೆ, ಶಾಕ್ ಆಗಿ, ಸರ್ ಹಿಂದೆನೆ ಮೂಟೆ ಇದೆ ಸರ್, ಅಲ್ಲಿ ಏನೋ ಇದೆ ಅಂತಿದ್ದಾಗೆ ಅಲ್ಲಿ ಅಗಸ್ತ್ಯ ಎಂಟ್ರಿ ಕೊಡ್ತಾನೆ. ಆ ಕಡೆ ಪ್ರಸನ್ನ ಕೂಡ ನೋಡ್ತಾರೆ, ಶಾಕ್ ಆಗ್ತದೆ, ಇಷ್ಟೊತ್ತು ಇರಲಿಲ್ಲ, ಹೀಗೆಲ್ಲಿಂದನಪ್ಪ ಬಂತು ಅಂತ ಹೇಳಿ. ಆ ಕಡೆ ಅಗಸ್ತ್ಯ ಪೊಲೀಸ್ ವೇಷದಲ್ಲಿ ಬಂದಿದ್ದಾರೆ. ಅಗಸ್ತ್ಯನನ್ನ ನೋಡಿ ಪ್ರಸನ್ನ ತಬ್ಬಿಬ್ಬಾಗ್ತಿದ್ದಾರೆ. ಏನದು, ಇವನೇ ಅಲ್ವಾ ಅಲ್ಲಿ ಬ್ಲ್ಯಾಕ್ ರೋಸ್ ಆಗಿ ಬಂದದ್ದು, ಆದರೆ ಇವಾಗ ಇನ್ಸ್ಪೆಕ್ಟರ್ ಆಗಿದ್ದಾನೆ, ಹಾಗಿದ್ರೆ ಇವನು ಇನ್ಸ್ಪೆಕ್ಟರ್ ಬ್ಲ್ಯಾಕ್ ರೋಸ್ ಏನಪ್ಪಾ ಇದು ಅನ್ಕೋತಿದ್ದಾಗೆ ಇಲ್ಲಿ ಪ್ರಸನ್ನ ತಲೆ ಕೆಡಿಸ್ಬಿಡ್ತಾರೆ. ಈ ಕಡೆ ಅಗಸ್ತ್ಯ ಬಂದಿದ್ದೆ. ಇಲ್ಲಿ ಯಾವ ರೀತಿ ಲಾಕ್ ಮಾಡಬೇಕು ಪ್ರಸನ್ನನ ಆ ರೀತಿ ಲಾಕ್ ಮಾಡ್ತಿದ್ದಾರೆ. ಆ ಕಡೆ ಅನುರಾಧ ಅವರ ಮುಖಾಂತರ ಅರುಂಧತಿಯ ನಿಜ ಮುಖ ಏನು ಅನ್ನೋ ಸತ್ಯ ಸಾಹಿತ್ಯ ಮುಂದೆ ಬಟ್ಟ ಬಯಲಾಗಿದೆ. ಅನುರಾಧ ಯಾಕೆ ಬಿಟ್ಟು ಹೋದ್ರು ಅನ್ನೋ ವಿಷಯವೂ ಕೂಡ ಗೊತ್ತಾಗಿದೆ. ಇಲ್ಲಿ ಅರುಂಧತಿ ಅಂದಿನಿಂದ ಇಂದಿನವರೆಗೂ ಕೂಡ ಆಡ್ಕೊಂಡು ಬರ್ತಿರೋ ನಾಟಕ ಒಂದೇನೆ, ಒಳ್ಳೆತನ. ಒಳ್ಳೆತನದ ಮುಖವಾಡ ಹಾಕೊಂಡಿದ್ದೆ ಇಡೀ ಮನೆಯನ್ನ ಸಮಾಧಿ ಮಾಡಬೇಕು, ಸ್ಮಶಾನ ಮಾಡಬೇಕು ಅಂತ ಅನ್ಕೊಂಡಿರೋ ಅರುಂಧತಿಗೆ ಟಕ್ಕರ್ ಕೊಟ್ಟು ಸರಿಯಾದ ಪಾಠ ಕಲಿಸ್ಬೇಕು ಅಂತ ಹೇಳಿ ಇಲ್ಲಿ ಸಾಹಿತ್ಯ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಮನೆಗೆ ಬರ್ತಿದ್ದಾಗ ಇಲ್ಲಿ ಅರುಂಧತಿ ಅನುರಾಧ ಟೀಚರ್ಗೆ ಹುಷಾರಿರ್ಲಿಲ್ವಂತೆ ಅಂತ ಕೇಳಿದಾಗ ಅನುರಾಧ ಟೀಚರ್ ಈಗ ಆರಾಮಾಗಿದ್ದಾರೆ, ಅವ್ರು ನನಗೆ ಜೀವನದ ಪಾಠನೂ ಕೂಡ ಹೇಳ್ಕೊಟ್ಟಿದ್ದಾರೆ, ಜಸ್ಟ್ ಕಾಲೇಜ್ ಪಾಠ ಅಷ್ಟೇ ಅಲ್ಲ. ಜೊತೆಗೆ ನಿಜವಾಗ್ಲೂ ಅನುರಾಧ ಮೇಡಮ್ ಚೆನ್ನಾಗಿರ್ಬೇಕು, ಅವ್ರ ಜೀವನ ಚೆನ್ನಾಗಿರ್ಬೇಕು ಅಂದರೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರ ಜೀವನನ ಸರಿಪಡಿಸ್ಬೇಕು, ಖಂಡಿತ ನಾನು ಅವ್ರ ಜೀವನನ ಸರಿಯಾದ ದಾರಿಗೆ ತಂದೆ ತರ್ತೀನಿ ಅಂತ ಅರುಂಧತಿಗೆ ಇಂಡೈರೆಕ್ಟ್ ಆಗಿ ಟಕ್ಕರ್ ಕೊಡ್ತಾಳೆ ಸಾಹಿತ್ಯ. ಆದರೆ ಇದರ ಒಂದು ಸುಳಿವೇ ಇಲ್ದಿರ್ತಕ್ಕಂಥ ಅರುಂಧತಿ ಅದ್ರ ಬಗ್ಗೆ ಯಾವುದೇ ರೀತಿಯಲ್ಲೂ ಕೂಡ ತಲೆ ಕೆಡಿಸ್ಕೊಳ್ಳುವುದಿಲ್ಲ. ಆದರೆ ನಂತರ ಇಲ್ಲಿ ಪಾಪಮಜ್ಜಿ ಹತ್ರ ಸಾಹಿತ್ಯ ಹೋಗ್ತಾಳೆ. ನೋಡು ಪಾಪಮಜ್ಜಿ, ಇನ್ನು ಮುಂದೆ ಬೇರೆದೇ ಆಟ ಶುರುವಾಗುತ್ತೆ. ಇಷ್ಟು ದಿನ ಅರುಂಧತಿ ಒಳ್ಳೆ ಮುಖವಾಡ ಹಾಕೊಂಡು ನಾಟಕ ಮಾಡ್ತಿದ್ರಲ್ವ, ಈಗ ನಮ್ಮ ಸರದಿ, ನಾವು ಒಳ್ಳೆ ಮುಖವಾಡ ಹಾಕೊಂಡು ನಾಟಕ ಮಾಡೋದ್ರ ಮುಖಾಂತರ ಇಲ್ಲಿ ಅರುಂಧತಿಯನ್ನ ಕೆಟ್ಟಾಗೆ ಬೀಳಿಸ್ಬೇಕು ಅಂತ. ಅದೇ ಕಾರಣಕ್ಕೆ ಸಾಹಿತ್ಯ ಯಾರ್ದೋ ರೀತಿ ಕಾಲ್ ಮಾಡಿ ನಿಮ್ಮ ಡ್ಯಾನ್ಸ್ ಸೂಪರ್, ನಾನು ನಿಮ್ಮ ಡ್ಯಾನ್ಸ್ ಅಭಿಮಾನಿ, ಹಾಗೆ ಹೀಗೆ ಅಂತ ಪದೇ ಪದೇ ಕಾಲ್ ಮಾಡ್ತಾರೆ. ಈ ಕಡೆ ತಬ್ಬಿಬ್ಬಾಗ್ಬಿಡ್ತಾರೆ ಅರುಂಧತಿ. ತನ್ನ ಹಳೆಯ ಪೂರ್ವ ಪುರಾಣಗಳು ಹೇಗೆ ಗೊತ್ತು, ಪಾಸ್ಟಿನ ಎಲ್ಲ ಲೈಫ್ ಬಗ್ಗೆ ಹೇಗೆ ಗೊತ್ತಿದೆ ಇವ್ರಿಗೆ? ನನ್ನ ಡ್ಯಾನ್ಸು ಅನ್ನೋದು ನನ್ನ ಮನೆಯವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಹೇಗೆ ಗೊತ್ತು? ಏನಪ್ಪ ಇದು, ಹಳೆಯ ಲಿಂಕ್ ಬೇರೆ ಸಿಗ್ತಾ ಇದೆಯಾ ಅಂತ ಹೇಳಿ ಅರುಂಧತಿ ಶಾಕ್ಗೆ ಒಳಗಾಗ್ತಿದ್ದಾರೆ. ನಂತರ ಇತ್ತ ಕಡೆ ಅರುಂಧತಿಗೆ ಒಂದು ಕೊರಿಯರ್ ಬರುತ್ತೆ. ಒಂದು ಕೊರಿಯರನ್ನು ನೋಡಿದ್ದ ಅರುಂಧತಿ ಶಾಕ್ ಆಗ್ತಾರೆ. Because ಅವರು ಡ್ಯಾನ್ಸ್ ಮಾಡ್ತಿರ್ತಕ್ಕಂಥ ಒಂದು ಪಿಕ್ ಅದರಲ್ಲಿರುತ್ತೆ. ಅದನ್ನು ನೋಡಿದ ರಾಜೇಂದ್ರ ಪ್ರಸಾದ್ ಅವರು ಕೂಡ, ಏನು ಅರುಂಧತಿ ನಿಮಗೆ ಡ್ಯಾನ್ಸ್ ಮಾಡೋಕೆ ಬರ್ತಾ, ನಿನ್ಗೆ ಭರತನಾಟ್ಯಂ ಡ್ಯಾನ್ಸ್ ಬರುತ್ತೆ ಅಂತಾನೆ ಗೊತ್ತಿರಲಿಲ್ಲ ಅಂದಾಗ ಇಲ್ಲಿ ಅರುಂಧತಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಷ್ಟರ ನಡುವೆ ಇಲ್ಲಿ ಸಾಹಿತ್ಯ ಬಂದಿದೆ. ಅತ್ತೆ ನೀವು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅಂದರೆ ನಾವ್ಯಾಕೆ ಕಣ್ ತುಂಬ್ಕೋಬಾರ್ದು, ಪ್ಲೀಸ್ ಅತ್ತೆ ಡ್ಯಾನ್ಸ್ ಮಾಡಿ ನಮಗೋಸ್ಕರ ಅಂತ ಹೇಳಿ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಾಗ ಇಲ್ಲಿ ಅರುಂಧತಿ ಮನೆಯವ್ರಿಗೋಸ್ಕರ ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿ ಡ್ಯಾನ್ಸನ್ನು ಹೊರತಂದ ಸಾಹಿತ್ಯ ಅದೇ ರೀತಿಯಾಗಿ ಒಂದೊಂದಾಗಿ ಇಲ್ಲಿ ಅರುಂಧತಿಯ ಕರಾಳ ಅಧ್ಯಾಯವನ್ನೇ ಇಡೀ ಮನೆ ಮುಂದೆ ತೆರೆದಿಡ್ತಾಳೆ. ಖಂಡಿತ ಅದು ಹೇಗಿರುತ್ತೆ, ಇತ್ತ ಕಡೆ ಕರ್ಣಗೆ ರಿಯಲ್ ಬ್ಲ್ಯಾಕ್ ರೋಸ್ ಲೇಡಿ ಅನ್ನೋ ಸತ್ಯ ಕೂಡ ಗೊತ್ತಾಗೋದ್ರಲ್ಲಿದೆ. ಹಾಗಿದ್ರೆ ಏನಾಗ್ಬೋದು ಮುಂದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.